ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಸೋಮವಾರ ನೋಡ್ರಿ, ಸಾಯಂಕಾಲ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿನಿ. ಡ್ರೆಸ್ ಹಾಕ್ಕೊಂಡಿನಿ, ಮೊನ್ನೆ ಆ್ಯನಿವರ್ಸರಿ ತೊಗೊಂಡಿರುವಂಥದ್ದು. ಎಲ್ಲಿಗೆ ಹೊಂಟಿವಪ್ಪ ಅಂತಂದ್ರೆ, ಈಗ ಒಂಚೂರು ಹೊರಗಡೆ ಹೋದ್ರೆ ಆಯ್ತು ಅಂತೇಳಿ. ಮಕ್ಕಳು ಭಾಳ ದಿನ ಆಯ್ತು, ಎರಡು ದಿನ ಆಯ್ತು ಗಲಾಟೆ ಮಾಡ್ಕೊತಾರ ಪಾನಿಪುರಿ ತಿನ್ನೋದು ಅಂತೇಳಿ. ಅದ್ರ ಜೊತೆಗೆ ಹಂಗೆ ದೀಪಕರ್ ಮನೆಗೆ ಹೋಗಿ ಬರೋದೈತಿ. ಸೊ ಹಾಗಾಗಿ ಇವಾಗ ರೆಡಿ ಆಗಿದ್ದೀನಿ. ಸೀರೆ ಉಟ್ಕೋಬೇಕಪ್ಪ ಅಂತಂದೆ, ಅಷ್ಟು ನನಗಿದು ಇಲ್ಲ ಈ ಸದ್ಯಕ್ಕೆ. ಸೊ ಹಾಗಾಗಿ ಡ್ರೆಸ್ಸನ್ನೇ ಹಾಕ್ಕೊಂಡಿನಿ. ನೋಡೋಣ ಅಂತ ಎಲ್ಲಿಗೆ ಹೋಗ್ತೀವಿ ಏನೂ ಗೊತ್ತಿಲ್ಲ ನಾ ಪೂರ್ಣ, ಯಾಕಂದ್ರೆ ಮಕ್ಕಳು ಭಾಳ ಗಲಾಟೆ ಮಾಡ್ಕೊತಾರ. ಗಾರ್ಡನ್ಗದೆಲ್ಲ ಕರ್ಕೊಂಡು ಹೋಗ್ರಿ ಮಾಡ್ರಿ ಅಂತೇಳಿ. ಸೊ ಯಜಮಾನ್ರು ಕರ್ಕೊಂಡು ಹೋದ್ರೆ ಹೋಗೋದು, ಇಲ್ಲ ಅಂತಂದ್ರೆ ಚೂರು ಹೊರಗಡೆ ಮಕ್ಕಳಿಗೆ ಪಾನಿಪುರಿ ತಿನ್ನಿಸ್ಕೊಂಡು ಹಾಗೆ ಬರೋದು ನೋಡ್ರಿ. ಸೊ ಹಾಗಾಗಿ ಬರ್ರಿ ಹೋಗೋಣ ಅಂತ ಹೊರಗಡೆ. ಮನ್ಯಾಗಿದ್ದಾಗ ವಿಡಿಯೋಗಳ್ನ ಮಾಡಿರ್ತೀನಿ. ಹೊರಗಡೆ ಹೋಗೋತ್ನ್ಯಾಗ ಒಂಚೂರು ಖುಷಿ ಅಂತ ಅನ್ಸುತ್ತೆ ನನಗೂ. ಆ್ಯಕ್ಚುಲಿ ಕೈಕಾಲು ಭಾಳ ಹರಿಯಕತ್ತವ ನನಗೆ. ಮತ್ತೇನು ಮಾಡೋದು, ಮಕ್ಳಿಗೋಸ್ಕರನಾದರೂ ಹೋಗಲೇಬೇಕಾ. ನನ್ನ ಒಬ್ಬಾಕಿನ ಮನೆಗೆ ಬಿಟ್ಟು ಯಜಮಾನ್ರು ಹೋಗೋದು ಭಾಳ ಕಡಿಮೆ. ನಡಿ ನೀನು ಇರಲಕ್ಕೆ ಏನಾಗಲ್ಲ ಅಂತೇಳಿ ಹೊರಟಿದ್ದೀನಿ ನೋಡ್ರಿ. ಒಂದೊಂದು ಸರಿ ಹಿಂಗೆ ಆಗುತ್ತಲ್ಲ, ಮಕ್ಕಳಿಗೋಸ್ಕರ ಯಜಮಾನ್ರ ಮಾತಿಗೋಸ್ಕರ ಒಮ್ಮೊಮ್ಮೆ ನಾವು ಹೋಗ್ಬೇಕಾಗುತ್ತೆ. ಚಾವಿ ಹಾಕಾಕತ್ತೀನಿ. ಸೊ ಹೊರಗಡೆ ಹೋಗ್ತೀವಿ. ಆ ವಿಡಿಯೋ ನೋಡೋಕ್ಕಿಂತ ಮುಂಚೆಗೆ ಒಂಚೂರು ಮಧ್ಯಾಹ್ನ ಯಜಮಾನ್ರು ವಿಡಿಯೋ ಮಾಡ್ಕೊಂಬಂದಾರ. ಸೊ ಮನಿದು ಈ ವಿಡಿಯೋ ಮನೆ ಕೆಲಸ ಎಲ್ಲಿಗೆ ಬಂದೈತಿ ನೀವೀಗ ನೋಡ್ಕೊಂಬರ್ರಿ. ನಾನು ಚಾವಿ ಹಾಕಿ ಮತ್ತೆ ನಿಮ್ಮ ಜೊತೆಗೆ ಸಿಗ್ತೀನಿ.
ಇಲ್ಲಿ ನೋಡ್ರಿ, ನಮ್ಮ ಹೊಸ ಮನೆ ಇದು ನಮ್ಮ ಬೆಡ್ರೂಮ್ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಸ್ಲೈಡಿಂಗ್ ಹಚ್ಚಿದಾರ. ಅಂದರೆ ಒಂದು ಸೊಳ್ಳೆ ಪರ್ದೆ ಥರ ಒಂದು, ಆಮೇಲೆ ಒಂದು ಆ ಕಡೆ ಈ ಕಡೆ ಸ್ಲೈಡಿಂಗ್ ಕಾಚಿಂದ ಒಂದು ಹಚ್ಚಿದಾರ. ಆ ಕಡೆ ಬೆಡ್ರೂಮ್ದಾಗೂ ಕೂಡ ಒಂದು ಕಿಟಕಿ ಐತಿ, ಅಲ್ಲಿಗೂ ಕೂಡ ಅವರು ಕಿಟಕಿಗೆ ಇದನ್ನು ಹಚ್ಚಿದಾರ ಡೋರನ್ನು. ಇಲ್ಲಿ ಅಡುಗೆ ಮನ್ಯಾಗ ಎರಡು ಕಿಟಕಿ ಬಂದಿದ್ದಾವ್ರಿ, ಎರಡಕ್ಕೂ ಕೂಡ ಅವರು ಒಂದು ಕಡೆ ಸೊಳ್ಳೆ ಪರದೆ, ಇನ್ನೊಂದು ಕಡೆ ಏನೈತಿ ಈ ಥರ ಸ್ಲೈಡಿಂಗ್ ಕಾಚನ್ನು ಹಾಕಿದಾರೆ ನೋಡ್ರಿ. ಹಾಗೆ ಕೆಲಸಗಳು ಒಂದು ಒಂದು ನಡೆಯಕತ್ತಾವ, ಬಟ್ ನನಗೆ ಹೋಗೋಕೆ ಆಗಿರಲಿಲ್ಲ. ಯಜಮಾನ್ರೇ ಹೋಗಿ ಈ ಥರ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡು ಬಂದಿದ್ದಾರೆ. ಭಾಳ ಖುಷಿ ಆಯ್ತು ನೋಡ್ರಿ. ಈ ಥರ ಸಪೋರ್ಟ್ ಅವ್ರದ್ದು ಸಪೋರ್ಟ್ ನನಗಿತ್ತಪ್ಪ ಅಂದ್ರೆ ನಾನು ಇನ್ನೂ ಎತ್ತರಕ್ಕೆ ಬೆಳಿತೀನಿ, ಇನ್ನೂ ಒಂದು ಏನಾದರೂ ಯೂಟ್ಯೂಬ್ದೊಳಗೆ ಮಾಡ್ತೀನಿ ಅನ್ನೋದು ನನಗೆ ಭಾಳ ಖುಷಿ ಅಂತ ಅನಿಸ್ತೈತಿ. ಬಟ್ ಸಣ್ಣ ಸಣ್ಣ ಈ ಥರ ನನಗೆ ವಿಷಯಗಳು ಭಾಳ ಖುಷಿ ಕೊಡ್ತಾವೆ. ಮೊದಲಿಂದನೂ ಕೂಡ ಅವ್ರು ಮಾಡ್ಕೊತ ಬಂದ್ರೆ ಖುಷಿ ಇರ್ತಿದ್ದಿಲ್ಲೇನೋ, ಬಟ್ ಈ ಥರ ಮಾಡಿದ್ದು ಭಾಳ ಸಂತೋಷ ಆಯಿತು. ವಿಡಿಯೋ ಹೆಂಗೆ ಮಾಡ್ಯಾರ ಕಮೆಂಟ್ ಮಾಡಿ ಹೇಳ್ರಿ. ಹಾಲ್ದಾಗೂ ಕಿಟಕಿ ಮಾಡ್ಯಾರ ನೋಡ್ರಿ.
ಶಾರ್ಟ್ಸ್ ಲಾಂಗ್ ಎಲ್ಲನೇ ಇಲ್ಲಿ ನೋಡ್ರಿ. ಎಲ್ಲ ಈ ಕಡೆ ನೋಡ್ರಿ, ಹಾಯ್ ಮಾಡ್ರಿ ಅಷ್ಟೂರು. ಇದ್ರ ಬೀಗುರ್ ಬಿ ಯಾರ್ರಿ, ಹೌದೇರ್ ಬಿ ಯಾರ, ಎಲ್ಲಾರು ಯಾರು ನೋಡ್ರಿ. ಈಗ ಅತ್ತಿ ಬಿ ಯಾರು ನೋಡ್ರಿ ಇಲ್ಲಿಗ. ಎಲ್ಲಾರೇ ಹಾಯ್ ಮಾಡಿದ್ರು ನೋಡ್ರಿ ಫ್ರೆಂಡ್ಸ. ದೀಪಕರ್ ಮನಿಗೆ ಬಂದೀವಿ. ದೀಪಕರ ಸೋದರತ್ತೇರಿ ಇವರು. ದೀಪಕರ ಕಾಕು, ಅವ್ರ ದೀಪಕರ ಕಾಕು, ಆಕೆ ಅತ್ತಿಗೆಳ, ಇವರು ಅತ್ತೆಯಾರು ನೋಡ್ರಿ ದೀಪಕ್ ಒಂದು.
ಇವ್ರು ಕಾಣಿಸ್ತಾರೆ ಯಾವಾಗಾರ ಯಾವಾಗಾರ ಲೈವಿನಾಗ ಭೀ ಕಾಣಿಸ್ತಾರೆ ಇವರು. ಲೈವ್ ಕೂತಾಗ ಭೀ ಬರ್ತಾರ ಅವರೆಲ್ಲರೇ. ದೀಪಕ್ಕರ ಒಂದು ಮನೆ ತಗೊಂಡಾರಿ, ಡಬಲ್ ಬೆಡ್ರೂಮ್. ಆ ಬಂದ್ ನೋಡ್ರಿ ದೀಪಕ್ಕ, ಶಂಬರ್ ವರ್ಷ ಆಯಸ್ಸದ್ ನೋಡ್ರಿ ನಿಮ್ಗೆ. ಹಾ ದೀಪಕ್ಕ ಅನ್ನೋತನ ಬಂದ್ರಿ ನೀವೇ. ಪೂಜೆ ಮಾಡ್ಯಾರಿ ಅವರು, ಸತ್ಯನಾರಾಯಣ ಪೂಜೆ. ಸೊ ಹೊಸ ಮನೆ ಇದು ತಗೊಂಡಾರ ಅವರು, ಗೃಹ ಪ್ರವೇಶ.
ಗೃಹ ಪ್ರವೇಶ. जेवण दाखव ना.
ಈಗ ಆಯ್ತೇನ್ರಿ ಇದು ಪೂಜೆ ಮಾಡಿದ್ರಿ, ಈಗ ಮನೆಗೆ ಬಂದು ಇರ್ಬೋದು.
ಹ್ಮ್.
ಹಾಂ ಹಾಂ ಹಾಂ. ಮತ್ತೆ ಈ ಲಕ್ಷ್ಮೀ ಪೂಜೆ ಮುತ್ತೈದೆ ಉಣ್ಸೋದು ಏನಿಲ್ಲ,
ಅದು ಮನಿ ಶಾಂತಿ.
ಅವಾಗ ಮಾಡೋದು. ಈಗ ಬ ನಮ್ಮಲ್ಲಿ ಹೆಂಗೆ ಮಾಡ್ತಾರ, ಎಲ್ಲ ಒಮ್ಮೆ ಮಾಡಿ ಬಂದು ಬಿಡ್ತಾರ್ರಿ.
ಒಮ್ಮೆ ಮಾಡ್ತಾರ, पण ಈಗ ಒಂದ್ ಜರ ಪ್ರಾಬ್ಲಮ್.
ಹಾಂ ಅದೇ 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 ಅದೇ.
ಟೈಮ್ ಇಲ್ಲಲ್ಲ ಈಗ ಸದ್ಯ, ಈಗ ಜಾತ್ರೆ ಬಂದದ.
ಹಾಂ ಅದೇ ಅದೇ ರೀ, ಬರೋಬರ ಎಲ್ಲ ಎದಿ ಮ್ಯಾಗೆ ಬಂದಾವ. ಡಬಲ್ ಡಬಲ್ ಬೆಡ್ರೂಮ್ ಅದಲ್ರಿ, ಡಬಲ್ ಬೆಡ್ರೂಮ್ ಅದಲ್ರಿ, ಡಬಲ್ ಬೆಡ್ರೂಮ್ ವಿತ್ ಫರ್ನಿಚರ್ ದೀಪಕ್ ಅವ್ರು ತೊಗೊಂಡಾರ ಪ್ಲಾಟ್ನ್ಯಾಗ ರೀ.
जेवण बघून ये की आता.
ಹಾಂ ಹಾಂ ಮತ್ತು ಸೊ ಅವ್ರ ಮನೆ ಹೋಮ್ ಟೂರನ್ನು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ತೊಗೊತೀನಿ ರೀ. ಮೊದಲ ಹಾಲು ಕುಡಿಯಮ್ಮ ಅಂತ ಒಂದಿಷ್ಟು.
ಎಂತ?
ಆಯ್ತು ಪೂಜೆ.
ಭಾರಿ.
ಮೂರ್ತಿ ಮ್ಯಾಗ ಐತಿ.
देव पण दाखव.
ದೇವಪಂದ ಹಂಗೆ ಮಾಡಿದಿ ನೀನು. ಇಬ್ರು ಅಣ್ಣ ತಮ್ಮ ಮೈದಾನದವ್ರು ಬಂದ್ರ ನೋಡ್ರಿ ಇಲ್ಲಿ, ಮಲ್ಲು ಶುಭಮ್. ಚಂದಾಗ ಬೇಡ್ಕೋರು.
नाही चालत.
ಶುಭಮ್ಮ ಜರ ನೋಡು. ಹಾಂ ಕೈ ಬಿಜಿ ಅದ್ರಿ ಈಗ, ಪ್ರಸಾದ ತಿನ್ಕತ್ತ. ಸೈಲೆಂಟ್ ಆಗೈತೆಲ್ಲ ವಾತಾವರಣ. ಹಾಂ
मंजाचा भाऊ आहे का?
ಹಾಂ ರೀ, ಕಾ ಹಿಂಗೆ ಹೌದು, ಕಾಕನ್ ಪಾರ್ಗೊಳವ ಇವರಿಬ್ರು ಅಣ್ಣ ತಮ್ಮ.
हे कोणाचं?
ಇವ್ರದ್ದು ನೀಲಮಮ್ಮಿ ಇದ್ರು ನೋಡ್ರಿ, ತೀರ್ಕೊಂಡ್ರಲ್ಲ, ಹಾಂ ಅವ್ರ ಪಾರ್ಗೊಳ. ನಾ ಅಂತಲ್ಲ ಶುಭಮ್ ಪಾರ್ಗಳು ಮೈದಿಂದಿರಂದು ಇವ್ರಿಬ್ರು ನೋಡ್ರಿ, ಶುಭಮ್ ಮತ್ತು ಮಲ್ಲು ಎರಡು ಮಂದಿ.
त्याला नाही बघितलं मी, त्या बाकीच्यांना बघितलं. त्यांना बघितलं असेल कधी तर. किती असेल तिला.
ಹಾಂ ಹಾಂ ನೋಡಿರ್ತದ್ರಿ, ಹಿಂಗೆ ಹೆಸರು ಅದು ನೆನಪಿರಲ್ಲ, ಹಿಂಗೆ ಡೈರೆಕ್ಟ್ ನೋಡೋಣ ಗೊತ್ತಾತದ. ಎಲ್ಲ ಚಮ್ಮಕ್ ಚಮ್ಮಕ್ ಮಾಡ ನೋಡ್ರಿ ಎಲ್ಲ ದೀಪಕ್ಕ ಮನಿನ.
ಇಲ್ಲಿ ನಮ್ಮ ದೀಪಕ್ಕರ್ ಮನಿನ ಅವರು ಇವಾಗ ಇದ್ದಿದ್ದು ಇಲ್ಲಿ ಲೀಸಿಗೆ ಹಾಕೊಂಡು ಈ ಪ್ಲಾಟ್ನಾಗ ಇದ್ದಿರ್ರಿ ಅವರು. ಭಾಳ ಸರಿ ಲಾಗ್ದಾಗ ನೋಡಿರಿ ನೀವು. ಸೊ ಅಲ್ಲೇನೈತ್ಲ, ಅಲ್ಲಿ ಡಬಲ್ ಬೆಡ್ರೂಮ್ ಐತಿ, ಅವ್ರು ಲೀಸಿಗೆ ಹಾಕೊಂಡಿದ್ರು. ಇವಾಗ ಇವರು ಸ್ವಂತ ಒಂದು ಮನೆ ತೊಗೊಂಡಾರಿ. ಇದು ಡಬಲ್ ಬೆಡ್ರೂಮ್ದ, ಬಟ್ ಆದ್ರಕಿನ ಇದು ಸ್ವಲ್ಪ ದೊಡ್ಡದೈತಿ. ಇಲ್ಲೇ ಮೆಟ್ಲು ಬರ್ತಾವೆ ನೋಡ್ರಿ, ಲಿಫ್ಟ್ ಕೂಡ ಇಲ್ಲೇ ಮುಂದೆನೇ ಐತಿ. ಇಲ್ಲಿ ನೋಡ್ತಿರ್ಬೋದು ನೀವು. ನಡ್ಕೋತ ಬಂದ್ರೂ ಓಕೆನೆ, ಪೆಂಟುಣ್ಗೇರ್ ಬಂದ್ರೂ ಓಕೆನೆ. ಸೆಕೆಂಡ್ ಫ್ಲೋರ್ ಐತಿ ಇದನ್ನು ಕೂಡ ನೋಡ್ರಿ. ಗಣಪತಿ ಅದನ ವಿಘ್ನ ನಿವಾರಕ. ಮುಂದೆ ಈ ಥರ ಕೆಬ್ಬಣ್ಗೆ ಇದನ್ನೇ ಐತ್ರಿ ಬಾಕಲಿ, ಒಳಗಡೆ ಆ ಥರ ಡೋರ್ ಐತಿ. ಸೊ ಬರ್ರಿ, ದೀಪಕ್ಕನ ಮನಿನ ಹೋಮ್ ಟೂರ್ ಮಾಡಾಕತ್ತೀನಿ ಸಿಂಪಲ್ಲಾಗಿ. ಅವ್ರು ಇವತ್ತು ಗೃಹ ಪ್ರವೇಶ ಮಾಡ್ಯಾರ, ಪೂಜೆ ಮಾಡ್ಯಾರ ನೋಡ್ರಿ. ಸತ್ಯನಾರಾಯಣ ಪೂಜೆ ಹಚ್ಚಿ ಗೃಹ ಪ್ರವೇಶ ಮಾಡ್ಯಾರ. ವಾಸ್ತುಶಾಂತಿ ಇಲ್ಲ.
वा मेंबर
ಇದು ಹಾಲ್ ನೋಡ್ರಿ,
ओके.
ದೊಡ್ಡದೈತ್ರಿ ಹಾಲ್, ನೋಡ್ತಿರ್ಬೋದು ನೀವು, ದೊಡ್ಡದೈತಿ. ಇಲ್ಲಿ ನಮ್ಮ ಮಾಮ ಕೂತಾರ, ಮನಿ ಓನರ್ ಇಲ್ಲೇ ಕೂತಾರ ನೋಡ್ರಿ ಈಗ.
ಮನಿ ಓನರ್
ಮತ್ತು ನೀವು ನೀವು ಮನಿ ಓನರ್ ಈಗ.
ಅವು ಬರೀ
ಇಲ್ಲಿ ನೋಡ್ರಿ, ದೊಡ್ಡದೈತ್ರಿ ಹಾಲ್ ಇದ,
ಗ್ಯಾಸ್ ತುಂಬ ನಂಬರ್.
ಒಂದು ದೊಡ್ಡದು ಹಾಲ್ ಐತಿ. ಈ ಕಡೆ ಒಂದು ವಿಂಡೋ ಐತ್ರಿ ಹಾಲ್ದಾಗ. ಇಲ್ಲೊಂದು ಫ್ರಂಟ್ ಒಂದು ವಿಂಡೋ ಬರ್ತದ. ದೊಡ್ಡದವ್ರಿ ಎಲ್ಲ ಕಿಟಕಿಗಳು, ಸ್ಲೈಡಿಂಗ್ ಕಿಟಕಿಗಳು ಅದಾವ.
ಬಾಸ್ ಪ್ರಸಾದ್ ಬರಿಲ್ಲ, ಈಗ ಬರಿಲ್ಲ, ಈಗ ಬರೀ ಯಾವಾಗ ಬರೀ ಮೆಂಬರ್ ಮೆಂಬರ್ಸ್ ಫೋನ್ ಮಾಡಿದ್ರು ತಾವು ಪ್ರವೀಣ್ ವಾಡಿನ ತುಂಬ ಮನೆ ಶಿಫ್ಟ್ ಆಗಿದ್ರು ಅಂದ್ರೆ ಇದು ಇವತ್ತು ಪೂಜಾ ಮಾಡಿದ್ರು ಉದ್ಘಾಟನೆ ಮಾಡಿದ್ರು.
ಇಲ್ಲೊಂದು ವಿಂಡೋ ಐತಿ ನೋಡ್ರಿ. ಚಂದ ಐತ್ರಿ ಎಲ್ಲಾನು. ನಾ ಏನ ಇವಾಗ ಹೊಂಟೀನಿ ಸ್ಟಾರ್ಟ. ನೀವು ತೋರಿಸ್ರಲ್ಲ ಮುಂದೋಗಿ.
ಪ್ರಸಾದ್ ಬರಿಲ್ಲ.
ನೀವು ಯಾನು ಹೊರಗಿನ ಮನಿ ಇಲ್ಲ, ನಿಮ್ದೇ ಮನಿ ಅದ, ನೀವೇ ಹೇಳೋದಿಲ್ಲ.
ನಮ್ಮದೇ ಮನೆ ಅದ, ಓನರ್ತಿ ಆ್ಯಕ್ಚುಲಿ ನೀವೇ ಇದ್ರಲ್ಲ. ನಡ್ರಿ, ಎಲ್ಲೆಲ್ಲಿ ಏನೇನದ ತೋರಿಸ್ರಿ, ಹೇಳ್ರಿ ನೋಡ್ರಿ, ನೀವು ಮುಂದೆ ನಡ್ರಿ.
ಹೇಳ್ರಿ ನೀವು.
ಇಲ್ಲಿ ನೋಡ್ರಿ, ಬಂದ ತಕ್ಷಣನೇ ಹಾ ಇಲ್ಲಿ ಜಗ್ಲಿ ಈ ಥರ ಐತೆ ನೋಡ್ರಿ.
ಅಂದ್ರೆ ಏನ ಮಾಡೋದದ, ಡೋರ್ ಹಚ್ಚೋದದ ಇದಕ್ಕ.
ಹ್ಞೂ ಹಿಂಗ್ರಿ.
ಹ್ಮ್
ಹಾಂ, ಇದೊಂದು ಸೆಪ್ರೇಟ್ ಆಗ್ಬಿಡ್ತದಲ್ರಿ.
ಇದೆ ಅಂದ್ರೆ ಈಗ ಲಗೇಜ್ ಮೂರ್ ದಿನದಾಗ ಆಗಲ್ಲ, ಡೋರ್
ಅದ ಅದ ಇಲ್ಲ ಆಗಲ್ಲ, ನೀವಂತ ಮಾಡ್ರಿ ಹಿಂದಿಂದ. ಈ ಥರ ನೋಡ್ರಿ.
ಡೋರ್ ಬಿ ಅವ ತೆಗ್ದಿಲ್ಲ ನಾನೇ. ಪೂಜಾ ಇದು ಕಲ ದೀಪಿ ಡೋರ ಮತ್ತಿದು ನವೀನ್ ಘಂಟಿದಿರ ನನಗೆ.
ಹಾಂ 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 ದೇವ್ರದು ಎಲ್ಲ ಇವತ್ತು ತೊಗೊಂಬಂದ್ರಿ.
ಹಾ.
ಸೊ ಇಲ್ಲಿ ಜಗ್ಲಿ ನೋಡ್ರಿ, ಏಕಾಟ್ ಐತಿ. ಇಲ್ಲೊಂದು ಸೆಪ್ರೇಟ್ ಮಾಡ್ಯಾರ, ಅವ್ರು ಡೋರ್ ಹಚ್ಚೋರು ಅದಾರಂತ. ಕಿಚನ ದೊಡ್ಡದೈತಿ ನೋಡ್ರಿ.
ಹೋರಿಲ್ಲ ಸನಿ.
ನೀವು ಅಲ್ಲಿಂದ್ರಿ ಚಂದ ಕಾಣಿಸ್ತದ. ಇಲ್ಲಿ ಬರೀ ಮನಿ ಮನಿನೇ ಕಾಣಿಸ್ತದ.
ನಾ ಹಿಡಿತೀನಿ, ನೀವು ಹಿಡಿ. ನಾನ್ ನಾ ಏನ್ ನೀವೇನ್ ಇಲ್ಲಿ.
ಅಯ್ಯೋ ನೀವು ಇಲ್ಲಿ ಫ್ರಿಜ್ಜಿಗೆ ನೋಡ್ರಿ, ಇಲ್ಲಿ ಫ್ರಿಜ್ ಬರ್ತದ. ಇದು ಇದು ಏನಾದ್ರಿ, ಇದು ಯಾಕೆ ತೆಗ್ದಿರಿ ಇದ್ರದ್ರಿ?
ಫೋನ್ ಇದು ಬಾಕಲ್ ಇಲ್ಲಿ. ಇದು ಬಾಕುಲ್ ಅದ. ನಂಗ್ ಥೋಡೆ ಇವು ಘಂಟಿದ ಹಚ್ಚದವಿಲ್ಲ.
ಹಾಂ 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 ಅದು ಆ್ಯಕ್ಚುಲಿ ಇಲ್ಲಿ ಏನು ಡೋರ್ಗಳು ಅದಾವ ನೋಡ್ರಿ, ಅವ್ರು ತೆಗೆದಿಟ್ಟಾರ. ಯಾಕಂದ್ರೆ ಇಲ್ಲಿ ಅವರು ಬೇರೆ ಹೊಸ್ದಾಗಿ ಹಚ್ಚೋರು ಅದಾರಂತ, ಹಾಗಾಗಿ. ಸೊ ಈ ಥರ ಐತೆ ನೋಡ್ರಿ.
ಇಲ್ಲಿ ಏನು ಬೇಕಾದ್ರೂ ಸಾಮಾನು ಇಟ್ಕೋಬೋದು, ಮಸ್ತಾಗಿ ಮಾಡ್ಕೊಂಡಿದ್ದಾರ. ಬಟ್ ನಾನು ಇದೇ ಥರ ಮಾಡ್ಕೊಳಕ ನಂಗೆ ಜಾಗಿಂದ ಅಡಚಣೆ ಭಾಳ ಐತಿ, ಹಾಗಾಗಿ ಸೊ ನೋಡಮಂತ ನಾವು ಹೆಂಗೆಂಗೋ ಮಾಡ್ಕೋಬೇಕಂತ ಅನ್ಕೊಂಡ್ವಿ. ಕಿಚನ್ ಟ್ರೈಲಿ ನೋಡ್ರಿ ಚೆನ್ನಾಗದ. ತೆಗಿಯ ಲಕ್ಷ್ಮಿ, ತೆಗು ತೆಗು ತೋರಿಸವ.
ಇದು ಒಂದ್ ಹಿಂಗದ.
ಹಾಂ, ಒಳಗಡೆ ಕಡಪನೆ ಅದಾವು.
ಹಾ,
ಹಾಂ, ಇದು ಕಿಚನ್ ಟ್ರೈಲಿ ನೋಡ್ರಿ. ಹಾಂ, ಮಸ್ತ್ ಅದ ನೋಡ್ರಿಪ್ಪ ಕಿಚನ್ ಟ್ರೈಲಿ. ಕೇಳ್ತಿದ್ದೆ ಭಾಳ, ನಾನು ಅದು ನೋಡ್ತಿದ್ದಿಲ್ಲ, ಇವಾಗ ನೋಡಾತಿ ನೋಡ್ರಿ. ಆರಾಮ್ಸೆ ಏನು ಇದ್ದಿದ್ದೆಲ್ಲ ಗಬಾಳ್ ಒಳಗಿಟ್ಟು ಡೋರ್ ಹಾಕಿ ಲಾಕ್ ಮಾಡಿಬಿಟ್ರೆ ಮುಗೀತು ನೋಡ್ರಿ. ಹಾಂ,
ಅಲ್ಲಿ ಅದು ಪಾಲ್.
ಅಲ್ಲಿ ಅದ. ಹೌದು, ಈ ಗ್ಯಾಸ್ ಕೆಳಗಡೆ ಇಡುವಂಥದ್ದು ನೋಡ್ರಿ.
ಇದು ಗ್ಯಾಸ್ ಯೂನಿಟ್. ಹಾ, ಇದು ಒಂದದ.
ಏನಾದರೂ ಒಂದು ಥಿಂಗ್ಸ್ ಇಟ್ಕೋಬೋದು ಈ ಥರ ಮಾಡಿದ್ರೆ.
ಹ್ಮ್
ಮತ್ತು ನಡಿವಾ, ನೆಕ್ಸ್ಟ್ ತೋರಿಸ್ ನಡಿ. ಮತ್ತೆ ಎಲ್ಲಿ ಏನದ ನಡಿ, ನೀನೇ ಈಗ ಹೋಮ್ ಟೂರ್ ಮಾಡಾಕತ್ತಿದ್ದು.
ಬಾ. ಹಾ, ನಮ್ಮ ಮೋಶ ಮನೆ ತೋರಿಸ್ತೀನಿ.
ವೈನಿ ಮೌಶಿ ಮನಿ. ಹಾಂ,
ಇದು ಸಂಡಸ್ ಸಂಡಸ್ ಹಾ, ಇದು ಜಾಕದ್ದು.
ಬಾತ್ರೂಮನ ಸಂಡಾಸ್ ಬಾತ್ರೂಮ ಇದು. ಹಾಂ, ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್. ಇಲ್ಲಿ ಚಂದ ಮಾಡ್ಯಾರ ನೋಡ ಇದು.
ಇದು ಒಂದು ಸಿಂಕ್. ಹಾ, ಚಂದ ಅದ.
ಹಾಂ, ಹೊರಗನೆ ಬೇಸ್ರ.
ಮತ್ತೆ ಇಲ್ಲಿ ಥೋಡೆ ಖುಲ್ಲ ಜಾಗ ಅದ.
ಇಲ್ಲೊಂಚೂರು ಜಾಗ ಐತ್ರಿ ಇಲ್ಲಿ.
ಇದು ಮತ್ ನಮ್ದು ಅಥರ್ವ ಶ್ರಾವಣಿದ್ ಬೆಡ್ರೂಮ್.
ನಡಿ.
ಬರ್ರಿ.
ಅಥರ್ವ ಮತ್ತು ಶ್ರಾವಣಿ.
ಒಂದು ಅಥರ್ವನ್ ಕಪಾಟ್ ಈಚೆ ಕಡಿದು, ಮತ್ತೆ ಇದು ಶ್ರಾವಣಿದ ಕಪಾಟ್.
ಹಾಂ ಹಾಂ ನೋಡ್ರಿ ವಾ, ಕಬೋರ್ಡ್ ಏನು ಬೇಕಾದರೂ ಇಟ್ಕೋಬೋದು ನೋಡ್ರಿ. ಇದು ಫರ್ನಿಚರ್ದಾಗೆ ಬಂದದಲ್ಲ ಲಕ್ಷ್ಮಿ?
ಹಾ, ಫರ್ನಿಚರ್ ಅದ, ಆದ್ರ ಅಟ್ಯಾಚ್ ಇಲ್ಲ ಇದು.
ಅಟ್ಯಾಚ್ ಇಲ್ಲಲ್ಲ, ಸೆಪ್ರೇಟ್ ಸೆಪ್ರೇಟ್ ಅದಾವ.
ಅಟ್ಯಾಚ್ ಇಲ್ಲ. ಹಾ, ಸಪ್ರೇಟ್ ಅದಾವು.
ಹ್ಞೂ,
ಇದು ಬಿ ಚಂದ ಅದ.
ಫರ್ನಿಚರ್ದಾಗ ಕಟ್ಗಿದ ಐತಿ ಏನು ರೆಡಿಮೇಡ್ ತಂದಿಟ್ರೆ ಅಂತಿನ?
ಹಾ, ಇಲ್ಲ, ಬಹುಶಃ ಏನ್ ಮಾಡ್ಸಿರ್ಬೋದು.
ರೆಡಿಮೇಟೇ ಅದಾವ ಬಹುತೇಕ ಲಕ್ಷ್ಮಿ. ಇವು ಕಟ್ಗಿದ್ರೊಳಗನೆ ವುಡ್ನ್ಯಾಗನೆ ಮಾಡಿರುವಂಥ ಕಪಾಟ್ ಅದಾವ.
ಹಾ
ಆರ ಇದು ಫರ್ನಿಚರ್ದಾಗ ಮಾಡ್ಯಾರೋ ಏನು ಸೆಪ್ರೇಟ್ ತಂದಿಟ್ರೋ ಗೊತ್ತಿಲ್ಲ. ಆದ್ರೆ ಇವು ಓಪನೇ ಅದಾವ್ರಿ, ಅಟ್ಯಾಚ್ ಇಲ್ಲ.
ಹಾ, ಅಟ್ಯಾಚ್ ಇಲ್ಲ.
ಬಟ್ ಚಂದ ಅದಾವ. ಹ್ಞೂ, ಎಷ್ಟು ಬೇಕಾದ್ರೂ ಇಟ್ಕೋಬೋದು. ಆಕಿನ ಸೆಪ್ರೇಟ ಅವ್ನ ಸೆಪ್ರೇಟ.
ಮತ್ತ ಅದು ವಾಲ್ ಪೇಪರ್ ಅದು ಈಚೆ ಕಡಿದು.
ಚಂದ ಮಾಡ್ಯಾರ ನೋಡ್ರಿ ಅದನ್ನು ಕೂಡ.
ಇಲ್ಲಿ ಮತ್ತೆ ಸ್ಟಡಿದ ಸ್ಟಡಿ ಟೇಬಲ್.
ಸ್ಟಡಿ ಟೇಬಲ್, ದೊಡ್ಡ ವಿಂಡೋ ಐತ್ರಿ ಇಲ್ಲಿನ.
ಹಾ, ಮತ್ತ ಇದು
ಶ್ರಾವಣಿ, तुमच्या ಬೆಡ್ರೂಮ್ ಹೋಮ್ ಟೂರ್ करायला लागले बघ. ಅಥರ್ವ ಶ್ರಾವಣಿದ ರೂಮ್ ನೋಡ್ರಿ ಇದು.
ಶವ್ ತೆಗೆದ ಹೆಂಗಿದು ಅಟ್ಯಾಚ್.
ದೊಡ್ಡ ಬೆಡ್ ಐತಿ ಇಲ್ಲೇನು ಕೂಡ.
तिकडचं थोडं जाम आहे. ಹೌದಾ?
ಹಾಂ, ಸ್ಲೈಡಿಂಗ್ ಅದ್ರಿ ಇಲ್ರಿನು ಕೂಡ.
ಒಂದು ದೊಡ್ಡ ಇದು ಅದ.
ವಿಂಡೋ ಅದ್ರಿ ಇಲ್ಲಿನ ಮಸ್ತಾಗಿ.
ವಿಂಡೋ ಒಳಗ್ ಬಿ ಕೂಡಕ್ ಜಾಗ ಅದ. ಇಲ್ಲಿ ನೋಡಿ,
ಹಾಂ, ನೀ ನೀ ಅಂತಿದ್ದೆಲ್ಲ ಕಿಟಕಿ ಬಾಜು ಕುಂಡ್ರಬೇಕಕ್ಕ ಅಂತೇಳಿ.
ಹಾ, ಇಲ್ಲ ಅದ ನೋಡಿ ಈಗ.
ಕೂತ್ ಬಿಡು ನೀ ಬಂದು ಯಾವಾಗಾರ ಒಂದಿನ.
ನಮ್ಮ ಮನೆಗೆ ಬಂದ
ಇಲ್ಲಿ ನೋಡ್ರಿ, ಇಲ್ಲಿ ಆರಾಮ್ಸೆ ಕುತ್ಕೋಬಹುದು, ಇಲ್ಲ ಏನಾದರೂ ಥಿಂಗ್ಸ್ ಇಟ್ಕೋಬಹುದು, ಇಲ್ಲ ಏನ ಇದು ಏನು ಗ್ಯಾಲ್ರಿ ಥರನೂ ಅಲ್ಲ, ಗಿಡಗಳು ಇಟ್ಕೋಬಹುದು, ಒಟ್ಟು ಏನಾದರೂ ಇಲ್ಲಿ ಇಟ್ಕೋಬಹುದು ನೋಡ್ರಿ ಆರಾಮ್ಸೆ.
ಗ್ಯಾಲ್ ಗಿಡಗಳದು
ಚಂದ ಐತ್ರಿ ಇದು. ಇಲ್ಲಿ ಮ್ಯಾಗ ಪ್ಯಾಕಿಂಗ್ ಪ್ಯಾಕ್ ಮಾಡ್ಯಾರ ಫುಲ್. ಮತ್ತೇನವ ಅಲ್ಲಿನೂ ಮ್ಯಾಗ ಫರ್ನಿಚರ್ ಅದ ನೋಡ್ರಿ, ಏನಾದರೂ ಇಟ್ಕೊಳಕ ಮಾಡೋದಿಕ್ಕ. ಪಿ ಯು ಪಿ ಇಲ್ಲ ಇಲ್ಲಿ. ಹ್ಮ್. ಏ ಅಥರ್ವ ಶ್ರಾವಣಿದು ಇದು ರೂಮ್ ನೋಡ್ರಿ. ನಡ್ರಿ
ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮ್.
ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮ್, ನಮ್ಮ ದೀಪಕ್ಕ ಮಾಮರ್ದ ಬೆಡ್ರೂಮ್ ನೋಡ್ರಿ ಇದು.
ಹಾ, ಮತ್ತ ಇದು ಅಟ್ಯಾಚ್ ಬಾತ್ರೂಮ್.
ಅಟ್ಯಾಚ್ ಸಂಡಾಸ್ ಬಾತ್ರೂಮ್ ಚಂದ ಐತಿ.
ಅಟ್ಯಾಚ್.
ಹಾಂ, ಮಾಸ್ಟರ್ ಬೆಡ್ರೂಮ್ ಸಂಡಾಸ್ ಬಾತ್ರೂಮ್.
ಹ್ಮ್ ಇದು ಡ್ರೆಸ್ಸಿಂಗ್ ಟೇಬಲ್.
ಹಾಂ, ಡ್ರೆಸ್ಸಿಂಗ್ ಟೇಬಲ್ ಚಂದ ಐತಿ ನೋಡ್ರಿಪ್ಪ,
ಹ್ಮ್
ಚೆನ್ನಾಗೈತ್ರಿ. ಫರ್ನಿಚರ್ದೊಳಗನೆ ಮಾಡ್ಸ್ಯಾರ,
इकडं बसा मग ह्या रूम मध्ये संडास बाथरूम अटॅच आहे इथं.
ಚಂದ ಐತಿ. ಹಾಂ, ವಿಡಿಯೋ ಕಾಲ್ ಮಾಡಿ ಯಾರಿಗೋ ತೋರ್ಸಕತ್ತಾಳ ನಮ್ಮ ದೀಪಕ್ಕ. ಇಲ್ಲಿ ನೋಡ್ರಿ, ಇದು ಮಸ್ತ್ ಐತಿ ಇಲ್ಲೆಲ್ಲ ವಾರ್ಡ್ರೂಮ್ ಚೆನ್ನಾಗಿದೆ. ಈ ಕಡೆ ಮಾಮಂದ, ಈ ಕಡೆ ನಮ್ಮ ದೀಪಕ್ಕಂದು ಸಾಮಾನು ಎಷ್ಟು ಎಷ್ಟು ಯಾಕೆ ಇಟ್ಕೋಬಹುದು, ನಡೀತದ. ಇಲ್ಲಿನ ಬೆಡ್ ಅವ್ರಿನ ಹಾಕ್ಸೋರ್ ಅದಾರ್ರಿ. ಇದನ್ನ ಯೂಸ್ ಮಾಡೋರು ನಿನ್ನೆನೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ಯಾರಂತ, ಮತ್ತು ಇವರು ತೊಗೊಂಡಿರುವಂಥದ್ದು.
ಇನ್ನು
ಹಾಂ, ಅಂದ್ರೂ ಫಾರ್ಟಿ ಲಾಕ್ ಕಡಿಮೆ ಅಂತೇನು ಅಲ್ಲ ನೋಡ್ರಿಪ್ಪ.
खिडकी
ಇಲ್ಲಿ ಗ್ಯಾಲರಿ ಬರ್ತದ್ರಿ, ಇಲ್ಲಿ ಬೆಡ್ರೂಮ್ಕ ಸೆಪ್ರೇಟಾಗಿ ದೊಡ್ಡದ ಗ್ಯಾಲರಿ ಬರ್ತದ. ಇಲ್ಲಿ ನೋಡ್ರಿ ಚಂದ ಐತಿ. ಇಲ್ಲಿನ ಇಲ್ಲಿ ಇದು ಬಟ್ಟೆ ಗಿಟ್ಟೆ ಹಾಕೊಳಕ ಮಾಡಾಕ ಎಲ್ಲಾನು ಚಂದ ಅದ ನೋಡ್ರಿ.
खिडक्या नाही देवर आता दिसत, आता किचन मध्ये देवर दिसत.
ಎಲ್ಲ ಫುಲ್ ಇದನ್ನ ಮಾಡ್ರ, ಸೇಫ್ಟಿ, ಎಲ್ಲಿ ಓಪನ್ ಇಲ್ಲ ಏನಿಲ್ಲ, ಸೇಫ್ಟಿನೇ ಐತಿ ನೋಡ್ರಿ. ಈ ಥರ ಐತಿ ನೋಡ್ರಿಪ್ಪ ದೀಪಕ್ಕರ್ ಮನಿ. ಭಾಳ ಖುಷಿ ಐತ್ರಿ ನಿಜವಾಗ್ಲೂ.
नाही नाही, आवाज येत आहे फक्त आता.
ಡ್ರೆಸ್ಸಿಂಗ್ ಟೇಬಲ್ ಭಾಳ ಖುಷಿ ಆಯ್ತು ನನಗೆ ನೋಡಿ. ಈ ಮನಿನ ದೊಡ್ಡದು ಅದಾವು, ಭಾಳ ದೊಡ್ಡದದಾವು,
नवीन ಇಲ್ಲ, ಈ ಕಡೆ ಸಂಡಾಸ್ ಬಾತ್ರೂಮ್ ಅದ, ನವೀನ್ ಇಲ್ಲ, ಹಳಿದೆ.
ಮಸ್ತ್ ಚೆನ್ನಾಗದಾವ. ಮಾಸ್ಟರ್ ಬೆಡ್ರೂಮ್ ಕಾಟ್ ಅಂತೂ ಭಾಳ ದೊಡ್ಡ ಅದಾವ ರೀ. ಮಕ್ಕಳು ಗಂಡ ಒಂದು ಫ್ಯಾಮಿಲಿನೇ, ಎರಡು ಮಕ್ಕಳು ಗಂಡ ಹೆಂಡತಿ ಮಕ್ಕೋಬಹುದು, ಅಷ್ಟು ದೊಡ್ಡ ದೊಡ್ಡ ಅದಾವ ನೋಡ್ರಿ ಇವು, ಚೆನ್ನಾಗದಾವ. ನೋಡಿದ್ರಲ್ಲ ದೀಪಕರ್ ಮನೆ ಹೆಂಗದ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಡಬಲ್ ಬೆಡ್ರೂಮ್ ಮಾಸ್ಟರ್ ಬೆಡ್ರೂಮ್ ಇರುವಂಥ ಮನೆ ನೋಡ್ರಿ ಇದು. ದೀಪಕ್ಕರು ಸೆಪ್ರೇಟಾಗಿ ತಗೊಂಡಿದ್ದಾರ. ಚಿನ್ನಿ ಮಿನ್ನಿ ಸತ್ಯನಾರಾಯಣ ಪೂಜೆ ನೋಡ್ರಿ.
ಅಕ್ಕ, ನಾ ಈ ಕಡೆ ಹೋಗ್ತೀನಿ.
ಹಾಂ ಹಾಂ, ನೀ ಆ ಕಡೆ ಹೋಗು. ಪೂಜೆ ಮಾಡ್ಯಾರ ನೋಡ್ರಿ.
ये ये हा हा
ಚೆನ್ನಾಗಿ ಮಾಡಿದಾರ. ಇಲ್ಲಿ ನೋಡ್ರಿ, ಇದು ದೀಪಕರ್ ಇವಾಗ ಲೀಸಿಗೆ ಹಾಕೊಂಡಿರುವಂಥ ಮನೆ ನೋಡ್ರಿ. ಇದು
ಎಲ್ಲ ಶಿಫ್ಟಿಂಗ್ ನಡ್ದದ ಈಗ.
ಶಿಫ್ಟಿಂಗ್ ನಡ್ದದ ಇವಾಗೆಲ್ಲ. ನಿಮ್ಮ ಮಮ್ಮಿ, ನಿಮ್ಮ ಅತ್ತಿ ನೋಡ್ಕತ್ತಾರ. ಆಯ್ತು, ಉಣ್ಲಿ. ಸೊ ಬರ್ರಿ, ಈ ಥರ ಆಯ್ತು ನೋಡ್ರಿ ದೀಪಕರ್ ಮನೆ.
ಅವ್ರ ಕಡೆ ಹೋದ್ರಿ, ಆಚೆ ಕಡೆ ವಿಡಿಯೋ.
ನೋಡಿದ್ರಲ್ಲ, ಆ ಮನೆಯಿಂದ ಇವಾಗ ಶಿಫ್ಟಿಂಗ್ ನಡೀತದ್ರಿ. ಆ ಮನೆಯಿಂದ ಈ ಮನೆಗೆ ಶಿಫ್ಟಿಂಗ್ ನಡೀತದ ನೋಡಿದ್ರಲ್ಲ. ಹ್ಞೂ ಉಬಾರ ದೋಗ
आले असते मग सगळे.
ದೀಪಕ ಉಬಾರ ತುಮಿ ಫ್ಯಾಮಿಲಿ.
हो रे. उभा रे.
ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ <laughs> ಮನಿ ಪರ್ಚೇಸಿಂಗ್ ಮಾಡಿದ್ದಕ್ಕೆ.
एक
ಹಾಂ ನೋಡ್ರಿ, ಈಗಿನ ಕಾಲದಾಗ ಮಕ್ಕಳ ಎಜುಕೇಷನ್, ಮನೆ ನಡ್ಸೋದು ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಇಂಥ ಒಂದು ದುಬಾರಿ ಕಾಲದೊಳಗೆ ಒಂದು ಮನೆ ತೊಗೊಂಡು ಅಚೀವ್ಮೆಂಟ್ ಮಾಡಿದ್ರು.
ಮಾಡ್ಲಿಕ್ಕೆ ಮಾಡ್ಕೊಡ್ಲಿತ್ತಾರ ನೋಡಿ. ಮೇನ್ ಬ್ಯಾಂಕಿನಾಗ ಸಾಹೇಬರ್ ನೋಡಿ, ಅವ್ರು ಚಾರ್ಜ್ ಕೊಟ್ಟು ಸಿಟಿ ಸರ್ ಎಲ್ಲ
ಇಲ್ಲಿ ದೀಪಕ್ಕರ್ ಫ್ರೆಂಡ ದೀಪಕ್ಕರಿಗೆ ಆಯರಿ ಮಾಡತ್ತಾರ ನೋಡ್ರಿ.
फ्रेंड नाही हो, काकू
ಮಾಡ್ಕೊಡ್ಲಿ.
ಕೋನೆ ಕಾಕು ಏ
आहे.
हजार रुपये ಮಾಡಿದ್ರು, हजार रुपये ಅಲ್ಲಿ
ವಾಟತೈಕಿ ಕಾಕೋಯ್ ಮನುನ.
बरोबर बोलले त्याने.
ಹಾ, ನಿಮ್ಗೆ ಯಾರು ಕಾಕು ಅಂತಾರೇನ್ರಿ?
ಏನ
काम हजार रुपये ಕೊಡ್ತಾರೆ.
आजी आजी झाले तर नाही.
आजी झाले
ಹಿಂಗ್ರಿ
ಅವ್ರ ಮ್ಯಾಗ ಇರ್ತಾರ, ಮ್ಯಾಗ ಇರ್ತಾರೆ.
ಅನ್ಸಲ್ಲ. ಯಾರು ಅನ್ಬೇಕು ನಿಮ್ಗ? ಅಜ್ಜಗಿರಂದ್ ಯಾರು ಅನ್ಬೇಕು?
ಹಾ.
ನಾ ಇನ್ನ ಮೊನ್ನೆ ಸರಿ ನೋಡ್ದ ಕುಸ್ಕೋ ಸಣ್ಣೋನ್ ಅಂದಿದ್ದು.
ಇಲ್ಲ.
ನಿಮ್ದು ಮದ್ವಿ ಲಾಗೆ ಆಗ್ಯದ ಅಂದ್ರ ಕುಸ್ಕೊಳ್ ಲಾಗೆ ಆಗ್ಯಾವ.
त्यांनी ह्याला सांगितलं तर महानगरपालिकेला.
ಎಷ್ಟು ಅಠರ ವರ್ಷ ಆಯ್ತು ನನ್ನ ಮದುವೆ ಆಗ.
ಹಾಂ ಹಾಂ, ಇದು ನಿಮ್ಮ ಪೋರಿಗೆ ಪಾಪ ಹೋಗ್ಯದೇನ್ರಿ?
ಹಾ,
ಹಾಂ, ಅದೇ ರೀ. ಪೋರುಗಳಾದ್ರ ಲಗೆ ಕುಸ್ಗಳು ಮ್ಯಾಗೆ.
ಕರ್ದಿ
ಹೆಣ್ಣು ಮಕ್ಳಿದ್ರೆ ಮದ್ವೆ ಲಗುಟ ರೀ, ಹಿಂದ ತಟ್ಲನು ಲಗುಟನೆ.
ಇವರೇ ಯಾಕೆ ಲೇಟ್ ಮಾಡ್ಲಿಕತ್ತಾರೋ?
ಡ್ರಾಪ್ ತೆಗಿಲಿಕ್ಕೆ ಪಾಸ್ ಎರಡು ಎರಡು ಡ್ರಾಪ್ ತೆಗಿಲಿಕ್ಕೆ ದहा हजार ರೂಪಾಯಿ.
ಏ ವೈಲ್ ವಿಡಿಯೋ ಮಾಡಕತ್ತಿ ನೋಡ್ರಿ ಇವ್ರು.
ಎರಡು ಸಲ
ಇಲ್ಲಿ ನೋಡ್ರಪ್ಪ, ಇವ್ರು ಇಷ್ಟೊಂದು ಕ್ಯೂಟ್ ಆಗಿದಾರ. ಸೊ ಇವ್ರು ಅಂಟೆ ಅಂತ ಅನ್ಸೋದನೇ ಇಲ್ಲ, ಏನೋ ಸಣ್ಣವ್ರ ನಮ್ಮವರೆಗೇನ ಅಂತ ಕೇಸೇನ ಅನ್ನಿಸ್ತಾರ ನೋಡ್ರಿ. ಬಟ್ ಪರವಾಗಿಲ್ಲ. ಇವ್ರು ಏನೈತೆ ನೋಡ್ರಿ, ಭಾಳ ಆತ್ಮೀಯತೆಯಿಂದ ಅದಾರ ದೀಪಕ್ಕನ ಜೊತೆಗೆ. ನನಗಂತೂ ಭಾಳ ಕ್ಯೂಟ್ ಅಂತ ಅನ್ಸಿದ್ರು, ನಂಗಂತೂ ಭಾಳ ಇಷ್ಟನೇ ಆಗ್ತಾರೆ ಇವರು. ಲಾಸ್ಟ್ ಟೈಮ್ ದೀಪಕ್ಕನ ಮನ್ಯಾಗ ಶ್ರಾವಣಿ ಫಂಕ್ಷನ್ ಇತ್ತು, ಹೋಗಿದ್ದೆ. ಮತ್ತು ಆ ಥರ ಒಂದು ಫಂಕ್ಷನ್ದಾಗೂ ಹೋಗಿದ್ನೆಲ್ಲ, ಅವ್ರು ಕೂಡ ಬಂದಿದ್ರು. ಥರ್ಡ್ ಫ್ಲೋರ್ದಾಗ ಇದ್ದಾರೆ ಅದಾರ ಕಾಣಿಸ್ತದೆ ಇವರು. ಸೊ ಮೇಲ್ಗಡೆ ಅದಾರ ಅಂದರು ದೀಪಕ್ಕ. ಭಾಳ ಚಂದ ಮಾತಾಡ್ತಾರೆ ನೋಡ್ರಿ. ನನಗಂತೂ ಭಾಳ ಖುಷಿ ಆಯ್ತು <laughs> ಇವ್ರನ್ನ ನೋಡಿ. ಮತ್ತು ಅವರು ನಮ್ಮ ಮನೆಗೆ ಬರ್ರಿ ನೀವು, ಮೇಲ್ಗಡೆ ಐತೆ ನಮ್ಮ ಮನೆ ಅಂತ ಕೇಸ್ ನನಗೂ ಕೂಡ ಕರೆದ್ರು. ಸೊ ಬರೋಣ ಅಂತ್ರಿ, ಬರೋಣ, ನಾವು ಇವಾಗ ಇಲ್ಲೇ ಇರೋಕೆ ಬರ್ತೀವಿ ನಮ್ಮ ಮನೆಯಾಗನ, ನಾವು ಬರ್ತೀವಿ, ನೀವು ಬರಕತ್ರಿ ತಗೋರ ಅಂತೇಳಿ ಮತ್ತು ಅವ್ರ ಜೊತೆಗೆ ನಾನು ಮಾತಾಡ್ಸಿದ್ನೆ. ಅವರು ಅವ್ರ ಯಜಮಾನ್ರು ನೋಡ್ರಿ.
ದೀಪಕ್ಕ ಕಾಕು ಅಂತ ಕರೀತಾರಂತ, ಪರವಾಗಿಲ್ಲ, ಏನಾರ ಯಾಕೆ ಕರೆಯೋದಕ್ಕೆ ಒಂದು ಹೆಸರು ಬೇಕು ಅಷ್ಟೇ. ಆದ್ರೆ ಒಂದು ಒಳ್ಳೆ ಮನಸ್ಸಿನಿಂದ ಹಾರೈಸಿದ್ರು ನೋಡ್ರಿ. ಸೊ ಅವರು ಬಟ್ಟೆ ತೊಗೊಂಬಂದಿದ್ರು ದೀಪಕ್ಕ ಅವರಿಗೆ. ಅಂದ್ರೆ ಇವಾಗ ಅವರು ಗೃಹ ಪ್ರವೇಶ ಮಾಡಿದಾರಲ್ಲ, ಸೊ ಹಾಗಾಗಿ ಏನೋ ಒಂದು ಮನೆ ಅನ್ನೋದೊಂದು ದೊಡ್ಡದಲ್ಲ, ಹಂಗಾಗಿ ಬಟ್ಟೆ ತಂದು ಮಾಡಿದ್ರು ನೋಡ್ರಿ. ಈಗ ನೋಡ್ರಿ ಸಿದ್ದು ಮಾಮ ಮತ್ತು ರೇಖಕ್ಕ ಹುಡುಗರು ಎಲ್ಲರೂ ಕೂಡ ಬಂದಿದ್ರು. ಅವರು ಕೂಡ ನಮಸ್ಕಾರ ಮಾಡಿ ಪ್ರಸಾದ ತೊಗೊಂಡು ಮತ್ತು ಅವರು ಕೂಡ ಹೊರಟ್ರು ನೋಡ್ರಿ. ಜಾಸ್ತಿ ಇವತ್ತೇನು ಕುಂದಿರಲಿಲ್ಲ, ಆಕಿಂದು ಮನ್ಯಾಗ ಯಾರೋ ಬರೋರು ಅದಾರ ಅಂತೇಳಿ ಆಕಿನೂ ಹೊರಟ್ಲು. ಮತ್ತು ನಾವು ಇಲ್ಲಿ ಅಲ್ಲಿಂದ ಮತ್ತು ಒಂದು ಸ್ವಲ್ಪ ಹೊತ್ತು ನಾನು ಕುಂತೆ, ಯಾಕಂದ್ರೆ ನಾನೇ ಲಗುಟ್ ಹೋಗಿದ್ದೆ. ಅದಾದ್ಮ್ಯಾಗ ನಮ್ಮ ಅತ್ತೆಯವರು ಕೂಡ ಬಂದಿದ್ದರು, ಉಮಾ ಮಮ್ಮಿ ಅಂತೇಳಿ. ಅಯ್ಯೋ ಮಾತಾಡೋಣ ಅದಿನೊಳಗೆ ವಿಡಿಯೋ ಕ್ಲಿಪ್ಪಿಂಗ್ಸನ್ನೇ ತೊಗೊಳಕ್ಕೆ ಹೋಗಲಿಲ್ಲ ನಾನು, ಮಿಸ್ ಆಯ್ತು ನೋಡ್ರಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ಸ. ಮಾತು ಅವ್ರು ಭಾಳ ತನಕ ಕುಂದಿರಲಿಲ್ಲ ನಮ್ಮ ಅತ್ತೆಯವರು. ಸೊ ಮತ್ತು ಅವರು ಮನೆ ಕೆಲಸ ಐತೆ ಅಂತ ಕೇಸಿ ಹೋಗಿಬಿಟ್ರು. ಹಂಗಾಗಿ ಅದೊಂದು ಅವ್ರು ಬಂದಿರೋಂಥ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಯ್ತು ರೀ. ನಮ್ಮ ಮೈದ್ನ ಓಂಕಾರ ಅದಾರಲ್ಲ, ಅವ್ರ ತಾಯಿಯವರು ಬಂದಿದ್ದರು. ಸೊ ಅದಾದ್ಮ್ಯಾಗ ನಾವು ಕೂಡ ನಮಸ್ಕಾರ ಮಾಡ್ಕೊಂಡು ಆದ್ಮ್ಯಾಗ ಮತ್ತು ಇಲ್ಲಿ ಪಾರ್ಕ್ ಅಂತ ಹೇಳ್ರಿ ಇಲ್ಲಿ ಬಂದಿದ್ವಿ. ಮಕ್ಕಳಿಗೆ ಅದೇ ಹೇಳಿದ್ನೆಲ್ಲ, ಎರಡು ಮೂರು ದಿನ ಆಯಿತು ಸ್ನೇಹ ಪಾನಿಪುರಿ ತಿನ್ಬೇಕಂತೇಳಿ ಹಚ್ಚಿಬಿಟ್ಟಿದ್ಲು. ಸೊ ಹಾಗಾಗಿ ಲೈಟಾಗಿ ಶೇವಪುರಿ ಮತ್ತು ದಹಿಪುರಿನ ತಿಂದು ನನಗಂತೂ ಅಷ್ಟೇನು ಇದಾಗಲಿಲ್ಲ ತಿನ್ಬೇಕಂತೇಳಿ. ಹಂಗಾಗಿ ಒಂದು ಪ್ಲೇಟನ್ನು ತಿಂದೆ. ಮಕ್ಕಳು ಯಜಮಾನ್ರು ಅವ್ರಿಗೆ ಏನು ಬೇಕಲ್ಲ ಅದನ್ನೆಲ್ಲ ತೊಗೊಂಡ್ರು. ಅದಾದ್ಮ್ಯಾಗ ಐಸ್ ಕ್ರೀಮ ಬೇಡಿದರು. ಸೊ ಇಲ್ಲಿ ಮಕ್ಕಳಿಗೆ ಐಸ್ ಕ್ರೀಮನ್ನು ಯಜಮಾನ್ರು ಕೊಡ್ಸಕತ್ತಿದ್ದಾರೆ ನೋಡ್ರಿ. ನನ್ನ ಪಿಲ್ಲು ಅಂತೂ ಭಾಳ ಇದು ಮಾಡ್ತಾನೆ ರೀ ಅವ, ಅದು ಇದು ಅಂತೇಳಿ ಭಾಳ ಚೂಸಿ ಅದಾನವ. ಸೊ ಹಾಗಾಗಿ ಅವನಿಗಿಲ್ಲಿ ಪಂಜಾಬಿ ಕಿ ಕುಲ್ಪಿ ಅಂತ ಕೇಸಿ ಐತೆ ನೋಡ್ರಿ, ಅದನ್ನ ಕೊಡ್ಸಿದ್ರೆ ಒಲ್ಲೆ ಅಂತಂದ. ಸೊ ಮತ್ತಿಲ್ಲಿ ಇದು ರೀಪ ಪಿಸ್ತಾ ಪಿಸ್ತಾ ತಿನ್ನಕತ್ತಿದ್ದ ನೋಡ್ರಿ ಪಿಲ್ಲು, ಕಟ್ ಕಟ್ ಮಾಡಿ ಕೊಟ್ಟಿದ್ದಾರೆ ಅವನ್ನೆಲ್ಲ. ಸೊ ಹಾಗೆ ನಾನು ಕೂಡ ಅವನ ಜೊತೆಗೆ ಒಂದು ಸ್ವಲ್ಪ ಪೀಸನ್ನು ತೊಗೊಂಡು ತಿಂದೆ ನೋಡ್ರಿ ನಾನು. ಚಂದಿತ್ತು, ಭಾಳ ಟೇಸ್ಟ್ ಇತ್ತು ಅಂತಲೇ ಹೇಳ್ತೀನಿ. ಅವನು ಮುಜುಗರ ಅದು ಪಡೋದು ಭಾಳ ಕಡಿಮೆ ರೀ, ತಿನ್ನೋ ವಿಷಯದೊಳಗೆ ಅವ ಜಾಸ್ತಿ ಏನು ಇದು ಮಾಡೋಕೆ ಹೋಗಂಗಿಲ್ಲ. ಬಟ್ ಸ್ನೇಹ ಇದ್ರೆ ನನ್ನ ಥರನೇ ನಾಚ್ಕೊತಾಳೆ. <laughs> ಹೊರಗಡೆ ನಮ್ಮ ಯಜಮಾನ್ರ ಜೊತೆಗೆ ನಾವು ಹೋದ್ರೂ ಏನೇನಾದರೂ ಬೇರೆ ಬೇರೆ ಏನಾದರೂ ತೊಗೋಬೇಕು, ಕೇಳ್ಬೇಕು, ಏನೇ ಒಂದು ಥಿಂಗ್ಸ್ ಇರಲ್ಲಕ್ಕ, ತಿನ್ನೋದಿರಲ್ಲಕ್ಕ, ನಾನು ಹೆಂಗೆ ಮಾಡ್ತೀನಿ ನೋಡ್ರಿ, ಏನೋ ಒಂದು ದುಡ್ಡು ಜಾಸ್ತಿ ಹೋಗುತ್ತೇನೋ, ಹೋಲ್ ಬಿಡಪ್ಪ ಅವ್ರೇನಾದರೂ ಕೊಡ್ಸೋಕೆ ಬೇಜಾರು ಮಾಡ್ಕೋತಾರೇನೋ ಅಂಥೇಳಿ ಈ ಥರ ಒಂಥರ ಮರ್ಜಿ ಮುರಿದು ಜಾಸ್ತಿ ಬೇಡ ಅಂಥೇಳಿ ನಾನು ಸ್ವಲ್ಪ ನಾಚಿಕೆ ಸ್ವಭಾವ ಥರ ಮಾಡ್ತೀನಿ ಯಜಮಾನ್ರ ಜೊತೆಗೆ ಒಮ್ಮೊಮ್ಮೆ. ನನ್ನ ಮಗಳೂ ಅಷ್ಟೇ ಮಾಡ್ತಾಳೆ ನೋಡ್ರಿ, ನನ್ನ ಥರನೇ ಅದಾಳೆ ಆಕಿನೂ. ಇನ್ನು ಏನಾದರೂ ಬೇಕಾಗಿತ್ತಂದ್ರೂ ಕೂಡ ಇಲ್ಲ ಹೋಲ್ ಬೇಡ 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 ಅಂಥೇಳಿ ಭಾಳ ಇದು ಮಾಡ್ತಾಳೆ.
ಸೊ ಕೊಡಿಸಿದ್ದು ತಿಂತಾಳ, ತೊಗೋತಾಳ, ಜಾಸ್ತಿ ಹಠ ಏನಿಲ್ಲ. ಬಟ್ ಪಿಲ್ಲು ಹಂಗಲ್ಲ ನೋಡ್ರಿ, ಅವನಿಗೆ ಬೇಕಾಗಿದ್ದ ಬೇಕು ಅವನಿಗೆ. ಈ ಥರ ಸ್ವಭಾವ ಒಂದೊತ್ತಿಗೆ ಚಲೋನೆ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಬೇಡ ಉಂಡು ಬಾಯಿ ನಾಡೆಲ್ಲ ಕಂಡು ಬರ್ತಂತ ನಮ್ಮ ಅಜ್ಜಿ ನಮ್ಮ ತಾಯಿಯವರು ಹೇಳ್ತಾರೆ. ಸೊ ತಿನ್ನೋ ಉಣ್ಣೋ ವಿಷಯಕ್ಕೆ ನಮ್ಮವರೇ ನಮ್ಮವ್ರ ಹತ್ರನೇ ನಾವ್ಯಾಕಷ್ಟು ಮುಜುಗರ ನಾಚಿಕೆ ಅನ್ನೋದು ಪಟ್ಕೋಬೇಕಂತೇಳಿ. ಪಿಲ್ಲನ್ನು ನೋಡಿದ್ರೆ ಅದು ಸಣ್ಣೋರಿರಲಿ ದೊಡ್ಡೋರಿರಲಿ ಒಬ್ಬೊಬ್ಬರ ಹತ್ರನೂ ಕೂಡ ನಾವು ಒಂದೊಂದು ಕಲಿಯೋದು ಭಾಳ ಇರ್ತೈತಿ. ಬಟ್ ಈ ಥರ ನನಗೆ ನಮ್ಮ ಪಿಲ್ಲು ಕ್ಯಾರೆಕ್ಟರ್ ಭಾಳ ಇಷ್ಟ ಆಗ್ತದೆ. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ.
ಮನೆಗೆ ಹೊರಟಿದೀವಿ ರೀ. ಇಲ್ಲಿ ಬಜ್ಜಿ ಮಾಡತ್ತಾರ ಬಿಸಿ ಬಿಸಿ. ನಮ್ಮ ಯಜಮಾನ್ರಿ ಬಜ್ಜಿ ತಿನ್ನೋದತ್ತ. ಸೊ ದಮ್ ಇಡಿ ಒಂದು ಪ್ಲೇಟ್ ಬಜ್ಜಿ ತಿಂತೀನಿ ಅಂತೇಳಿ ನಿಂತಾರ. ಈಗ ತೊಗೊಳಕ್ ಹೋಗ್ಯಾರ್ರಿ. ಈ ಥಂಡ್ಯಾಗ ಮನ್ಯಾಗ ಎಟ್ಟ ಚಂದ ಮಾಡಿದ್ರಿ, ಈ ಮನ್ಯಾಗ ಎಟ್ಟ ಚಂದ ಮಾಡಿದ್ರು ಹೊರ್ಗಡೆಂದು ಭಾಳ ಟೇಸ್ಟ್ ಅನ್ಸುತ್ತೆ. ನಿಂತಾರ ನೋಡ್ರಿ ಅಲ್ಲಿ ಬಿಸಿ ಬಿಸಿ ಬಜ್ಜಿ.
ಮಮ್ಮಿ
ಅಂಗಡಿನ ಇಲ್ಲೇ ಬರ್ತ್ರಿ, ಇಲ್ಲಿ ಸರಪ್ ಕಟ್ಟೆ ಐತೆ ಅಂತ ಹೇಳಿ ಕೇಸಿ ಸರಪ್ ಕಟ್ಟೆ ಹತ್ರನೇ ಇಲ್ಲಿ ಬಜ್ಜಿ ಅಂಗಡಿ ಆಗೈತಿ.
ಮಮ್ಮಿ ಓಯ್ ಓಯ್ ಮಮ್ಮಿ, ಗ್ರೀನ್ ಕುಲ್ಫಿ ಚಲೋ ಐತಲ್ಲ?
ಯಜಮಾನ್ರ ದುಕಾನು ಕೂಡ ಇಲ್ಲೇ ಐತಿ. ಸೊ ಬಿಸಿ ಬಿಸಿ ಬಜ್ಜಿ ಸಿಗ್ತಾವ್ರಿ ಇಲ್ಲಿ. ಏನಪ್ಪಾಜಿ? ಹಾ ಹ್ಮ್ ಮಾತಾಡಕ್ ಬರವಲ್ತು ಮೊದ್ಲ ತೊದ್ಲೆ ಬದ್ಲೆ ನೋಡಲ್ಲ ಐಸ್ ಕ್ರೀಮ್ ತಿಂದು ಮತ್ ಮಾತ್ ಬರವಲ್ತು.
ಗ್ರೀನ್ ಕುಲ್ಫಿ. ಮಮ್ಮಿ, ಈಗ ನಾನು ಮುನ್ ಈಗ ನಾನು ನೆಕ್ಸ್ಟ್ ಟೈಮ್ ಬಂದಿಲ್ಲ ಪಿಂಕ್ ಕಲರ್ ತಿಂತೀನಿ.
ಏನ
ಮತ್ತು ನಾನು ನೆಕ್ಸ್ಟ್ ಟೈಮ್ ಬಂದ್ರೆ ಪಿಂಕ್ ಕಲರ್ ತಿಂತೀನಿ, ಆ ಟೈಮ್ ಬಂದ್ರೆ ರೆಡ್ ಕಲರ್ ತಿಂತೀನಿ.
ನೆಕ್ಸ್ಟ್ ಟೈಮ್ ಬಂದ್ರ ಪಿಂಕ್ ತಿಂತಿದಿ, ಆಮೇಲೆ ರೆಡ್ ತಿಂತಿದಿ.
ಹಾಂ ಹಾಂ
ಹಾ, ಅವನಿಗೆ ಎಷ್ಟು ಚಂದ ಕಲರ್ಸ್ ಗೊತ್ತದ ನೋಡ್ರಿ.
आणि ಆರೆಂಜ್,
ಆರೆಂಜ್ ಇನ್ಯಾಕ್ ತಿಂದಿದ್ದು ಯಾವ್ದು ಹೇಳ colour?
Green colour.
Wow, good boy.
Mummy
ಪಪ್ಪ ನೋಡಿ ಫೋನ್ ನನ್ನ ಕೈ ಕೊಟ್ಟಾಗ್ಯಾರ.
ಮಮ್ಮಿ, ನಾ ಫ್ರೂಟ್ ತಗೋಬೇಕು.
ಬರ್ರಿ ಬಿಸಿ ಬಿಸಿ ಬಜ್ಜಿ.
ಥಂಡಿ ಭಾಳ ಬಿಟ್ಟೈತ್ರಿ ಫ್ರೆಂಡ್ಸ. ಎಡಿಟಿಂಗ್ ಒಂದು ವಿಡಿಯೋ ಮಾಡೀನಿ, ಈಗ ಇನ್ನೊಂದು ವಿಡಿಯೋ ಎಡಿಟಿಂಗ್ ಮಾಡತ್ತಿದ್ನೆ ಫ್ರೆಂಡ್ಸ. ಸೊ ಎಂಡನೇ ಮಾಡಿರಲಿಲ್ಲ, ಅದು ನಂಗೆ ನೆನಪನೇ ಇರಲಿಲ್ಲ. ಸೊ ಅಲ್ಲಿಂದ ಬಜ್ಜಿ ತಿಂದು ಕೂಡ ಬಂದ್ವಿ. ಲೈಟಾಗಿ ತಿಂದ್ವಿ, ಏನು ಜಾಸ್ತಿ ಏನು ಹೊಟ್ಟೆ ತುಂಬ ಅಂತ ಅನ್ನಿಸ್ಲಿಲ್ಲ. ಆದ್ರೆ ಹೊಟ್ಟೆನೂ ಕೂಡ ಜಾಸ್ತಿ ಹಸಿವೂ ಇರಲಿಲ್ಲ. ಸೊ ಹಾಗಾಗಿ ಯಾವಾಗಾರ ಒಂದು ಸರಿ ಈ ಥರ ಹೋದ್ರೆ ಬಂದ್ರೆ ಖುಷಿ ಅಂತ ಅನ್ನಿಸ್ತೈತಿ. ಈ ಥರ ಕ್ಷಣಗಳು ನಮ್ಮ ಲೈಫ್ನೊಳಗೆ ಬಂದಾಗ ಅದನ್ನು ಮಿಸ್ ಮಾಡ್ಕೊಳೋದಿಕ್ಕೆ ಹೋಗಬಾರ್ದು. ಮತ್ತು ಮಿಸ್ ಆಗಿರುವಂಥದ್ದನ್ನ ಅದನ್ನ ನೆನ್ಪು ಮಾಡಿಕೊಂಡು ಕೂಡ ಏನಂತೀರಿ ಯೋಚನೆ ಮಾಡ್ಕೊತನೂ ಕೂಡ ಕುಂದ್ರಬಾರ್ದು. ಏನು ಬರ್ತಾ ಹ್ಯಾಂಗೆ ಬರ್ತಾ ಜೀವನ ಹಂಗೆ ಅವತ್ತಿಂದ ಅವತ್ತನೇ ಅದನ್ನು ಖುಷಿ ಖುಷಿಯಾಗಿ ಎಲ್ಲ ರೀತಿಯಿಂದನೂ ಕೂಡ ನಾವು ಅದನ್ನು ಒಪ್ಕೊಳಕ್ಕೆ ರೆಡಿ ಇದ್ವಪ್ಪ ಅಂದ್ರೆ ಯಾವತ್ತೂ ನಮ್ಗೆ ಅಸಮಾಧಾನ ಅನ್ನೋದು ಮತ್ತು ಬೇಜಾರು ಅನ್ನೋದು ಆಗಲ್ಲ. ಸೊ ಹಿಂದಿನ ಲೈಫ ನಾನು ಇವಾಗ ನೆನೆಸ್ಕೊಳಕ್ಕೆ ಇಷ್ಟಪಡೋಂಗಿಲ್ಲ. ಬಟ್ ಯಾವತ್ತೂ ಕೂಡ ಅದನ್ನು ಮರೆಯೋದಕ್ಕೂ ಹೋಗಂಗಿಲ್ಲ. ಇವತ್ತೇನು ನಮ್ಗೆ ದೇವ್ರು ಈ ಥರ ಒಂದು ಖುಷಿನ ನೆಮ್ಮದಿಯನ್ನು ಕೊಟ್ಟಾನಲ್ಲ, ಸದಾಕಾಲ ಅದೇ ಥರನ ನಮ್ಮ ಜೀವನ ಇರಲಿ, ನಾವು ಕೂಡ ಅದೇ ಥರನ ಇರಬೇಕು, ನೀವು ಕೂಡ ಅದೇ ಥರನೇ ಖುಷಿ ಖುಷಿಯಾಗಿರ್ರಿ. ಸೊ ಒಂದಲ್ಲ ಒಂದಿನ ಎಲ್ಲರಿಗೂ ಒಂದು ಟೈಮ್ ಅನ್ನೋದು ಬರ್ತೈತಿ, ಒಂದು ಖುಷಿ ಅನ್ನೋದು ಕೂಡ ಬರ್ತೈತಿ. ನಾನು ಸಾಕಷ್ಟು ರೀತಿಯಾಗಿ ಎಲ್ಲ ಥರದಿಂದನೂ ಕೂಡ ಖುಷಿಯನ್ನು ಮೊದಲ ಕಂಡಿರಲಿಲ್ಲ. ಇವಾಗ ಲೈಫಲ್ಲಿ ಒಂದು ಬೆಳಕು ಬರಕತ್ತೈತಿ, ಒಂದು ಸಂತೋಷದ ದಿನಗಳು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಏನು ಬಂದಿರುತ್ತೆ ನೋಡ್ರಿ, ಯಾವುದನ್ನು ಕೂಡ ನಾನು ಮಿಸ್ ಮಾಡ್ಕೊಳೋದಕ್ಕೆ ಇಷ್ಟಪಡೋಂಗಿಲ್ಲ.
ಎಲ್ಲನೂ ಕೂಡ ಖುಷಿ ಖುಷಿಯಾಗಿನೇ ಅದನ್ನು ತೊಗೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದೇ ಒಂದು ನನ್ನ ಹ್ಯಾಬಿಟ್. ಅದರಿಂದನೇ ಏನೋ ಒಂದೊಂದು ಸರಿ ನೆಗೆಟಿವ್ನು ಕೂಡ ನಾನು ಪಾಸಿಟಿವ್ ಮಾಡ್ಕೊಂಡಿದ್ದೂ ಉಂಟು. ಅಂದ್ರೆ ಆಗಲ್ಲ, ಸೊ ಯಾವುದು ಅದೇ ನಮ್ಮ ಕಡೆಯಿಂದ ಆಗಲ್ಲ, ಇದು ಈ ಥರ ಚೇಂಜ್ ಆಗಂಗಿಲ್ಲ ಅನ್ನೋದನ್ನು ನಾನು ಅದನ್ನು ಚೇಂಜ್ ಮಾಡಿನೂ ಕೂಡ ನಾನು ಸಾಧಿಸ್ತೀನಿ. ಸುಮಾರು ಅದಾವು, ಅದನ್ನ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ, ಬಟ್ ಪರವಾಗಿಲ್ಲ. ಈ ವಿಡಿಯೋದೊಳಗೆ ಒಂದು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಯಾವತ್ತಿಗೂ ಕೂಡ ನಮ್ಮತನವನ್ನು ಯಾವುದೋ ಒಂದು ಕಾರಣಕ್ಕಾಗಿ, ಅದು ಯಾವುದೇ ಇರ್ಬೋದು, ಹಣ ಆಗಲಿ ದುಡ್ಡಾಗಲಿ ಯಾವುದೇ ಇರ್ಬೋದು, ನಮಗೋಸ್ಕರ ನಾವು ಬದುಕಬೇಕೇ ಹೊರತು ಇನ್ನೊಬ್ಬರಿಗೋಸ್ಕರ ನಾವು ಬದುಕಬಾರ್ದು. ಮತ್ತು ನಮ್ಮದು ಲೈಫಲ್ಲಿ ಏನೆಲ್ಲ ಬರ್ತಾವೆ ನೋಡ್ರಿ, ಖುಷಿ ಖುಷಿಯಾಗಿರುವಂಥ ಸನ್ನಿವೇಶಗಳನ್ನು ಅದನ್ನು ಯಾವತ್ತೂ ಕೂಡ ಮಿಸ್ ಮಾಡ್ಕೊಳೋದಕ್ಕೆ ಹೋಗಬಾರ್ದು ಅನ್ನೋದು ನನ್ನ ಉದ್ದೇಶ. ಸೊ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಮ್ಮ ಮನೆ ನೋಡಿದ್ರಿ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ದೀಪಕರ್ ಮನೆಯೂ ಕೂಡ ಚಂದ ಇತ್ತು, ಒಂದು ದೊಡ್ಡ ದೊಡ್ಡ ಫ್ಲಾಟ್ ರೀ ಅದು, ಅಂದ್ರೆ ಜಾಗ ಅದೆಲ್ಲ ಜಾಸ್ತಿನೇ ಐತಿ. ನನಗಂತೂ ಭಾಳ ಇಷ್ಟ ಆಯಿತು. ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸು ಮಿಸ್ ಆಗಿಬಿಟ್ಟವ. ನಾನು ಕಿಚನ್ದೊಳಗೆ ಅದೇನು ವಿಡಿಯೋ ಮಾಡ್ಕೊಂಡು ನೋಡ್ರಿ, ಅದಾದ್ಮ್ಯಾಗ ದೀಪಕನ ಕೈ ಫೋನ್ ಕೊಟ್ಟಿನಿ, ಅವ್ರಿಗೆ ಅದು ಗೊತ್ತಾಗಿಲ್ಲೇನೋ, ಅವರು ಆನ್ ಇದ್ದಿದ್ದು ಬಟನ್ನ ಮತ್ತೆ ಕ್ಲಿಕ್ ಮಾಡ್ಯಾರ, ಅದು ಆಫ್ ಆಗಿಬಿಟ್ಟೈತಿ. ಸೊ ನಾನು ಅವತ್ತು ಎಲ್ಲ ನಾನು ಅವಾಗ ಎಲ್ಲರ ಜೊತೆ ಮಾತಾಡ್ಕೋತ ಅದನ್ನ ಲಕ್ಷಣೆ ಅಬ್ಸರ್ವ್ ಮಾಡಿರಲಿಲ್ಲ. ಇವಾಗ ನೋಡಕತ್ತೀನಿ, ಆ ವಿಡಿಯೋ ಕ್ಲಿಪ್ಪಿಂಗ್ಸನ್ನೇ ಮಿಸ್ ಆಗಿಬಿಟ್ಟೈತಿ. ಸೊ ಹಾಗಾಗಿ ಮತ್ತೊಂದೊಂದು ಸರಿ ಹಿಂಗೆ ಆಗ್ತಿರ್ತಾವೆ ನೋಡ್ರಿ. ಓಕೆ, ಪರವಾಗಿಲ್ಲ, ಇರೋ ವಿಡಿಯೋ ಕ್ಲಿಪ್ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ದೀಪಕರ್ ಮನೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಕೂಡ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ತಿಳಿಸ್ರಿ. ಒಂದು ಇದೊಂದು ದೊಡ್ಡ ಸಾಧನೆನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ಅಮೌಂಟಿಂದ ಒಂದು ಮನೆ ತೊಗೊಳೋದಂದ್ರೆ ಸಾಮಾನ್ಯ ಅಲ್ಲ, ನಲ್ವತ್ತು ಲಕ್ಷದ ಮನೆ ತೊಗೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ನೀವೆಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ರಿ, ನಾನು ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳೀನಿ. ನಮ್ಮೆಲ್ಲ ಇಡೀ ಫ್ಯಾಮಿಲಿ ಎಲ್ಲರಿಗೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಇದೇ ಥರನ ಇರಲಿ ಅಂತ ಕೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.